ಆನೇಕಲ್ ಶ್ರೀ ಕಲ್ಯಾಣ ಮಂಟಪ ರಸ್ತೆ ವೇಣುಗೋಪಾಲಸ್ವಾಮಿ ದೇವಸ್ಥಾನದಲ್ಲಿ ಮಾಘಮಾಸ ಶುದ್ಧ ಪಂಚಮಿ ದಿವಸ ಬ್ರಹ್ಮರಥೋತ್ಸವವು ಭಕ್ತಾದಿಗಳ ಸಹಕಾರದಿಂದ, ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ನಡೆದಿದೆ.
ಕೇಳ್ರಪ್ಪ.
ಏನಪ್ಪ?
ಎಲ್ಲ ಟ್ಯಾಬ್ಲೆಟ್ ಹಾಕೋಬೇಕು.
ರಕ್ಷಕ ಆಪದ್ಬಾಂಧವ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ, ಗೋವಿಂದನ ಪಾದಕ್ಕೆ
ಕೇರಳ ವಿಡಿಯೋ ತೆಗಿತಾರೆ.
ಕೃಷ್ಣ ಪ್ರಚೋದಯಾತ್.
ಏನ್ ಬೇಕು ಕೇಳ್ಬೇಕಲ್ಲ.
ಗೋಪಾಲ ಬಾಲಾಯ ನಿತ್ಯಾಯ ಪರಮಾತ್ಮನೆ ಭಕ್ತವಾತ್ಸಲ್ಯನಿಧಯೇ ನಿತ್ಯಭೋಗ್ಯಾಯ ಮಂಗಳಂ. ಆನೇಕಲ್ ಶ್ರೀ ಕಲ್ಯಾಣ ಮಂಟಪ ರಸ್ತೆ ವೇಣುಗೋಪಾಲಸ್ವಾಮಿ ದೇವಸ್ಥಾನದಲ್ಲಿ ಮಾಘಮಾಸ ಶುದ್ಧ ಪಂಚಮಿ ದಿವಸ ಬ್ರಹ್ಮರಥೋತ್ಸವವು ಭಕ್ತಾದಿಗಳ ಸಹಕಾರದಿಂದ, ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಅದೇ ರೀತಿಯಾಗಿ ಶಾಸ್ತ್ರದಲ್ಲಿ ಹೇಳುತ್ತೆ, ಡೋಲಾಯಮಾನಂ ಗೋವಿಂದಂ ಮಂಚಸ್ಥಂ ಮಧುಸೂದನಂ ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ ಎಂಬತಕ್ಕಂತಹ ಶಾಸ್ತ್ರ ನುಡಿಯಂತೆ ಸ್ವಾಮಿಯವರನ್ನು, ರಥದ ಮೇಲೆ ಇರ್ತಕ್ಕಂತಹ ಸ್ವಾಮಿಯವರನ್ನು ನಾವು ದರ್ಶನ ಮಾಡಿದ್ದೇ ಆದರೆ ಪುನರ್ಜನ್ಮ ಇಲ್ಲ ಎಂಬತಕ್ಕಂತಹದ್ದು ಶಾಸ್ತ್ರ. ಆ ಶಾಸ್ತ್ರದ ರೀತಿಯಲ್ಲಿ ನಮ್ಮ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ 7 ದಿನ ಸಂಕಲ್ಪ, ಸಪ್ತದಿನ ಸಂಕಲ್ಪದಿಂದ ಮಾಘಶುದ್ಧ ಪಾಡ್ಯಮಿಯಿಂದ ಶುರುವಾಗಿ ಮಾಘಶುದ್ಧ ಪಂಚಮಿ ದಿವಸ ರಥೋತ್ಸವವು ಬಹಳ ವಿಜೃಂಭಣೆಯಿಂದ ಭಕ್ತಾದಿಗಳ ಸಹಕಾರದಿಂದ ನೆರವೇರಿಸಲಾಗಿದೆ. ಆದ್ದರಿಂದ ಭಕ್ತರೆಲ್ಲರೂ ಸ್ವಾಮಿಯವರನ್ನು ದರ್ಶನ ಮಾಡಿ ಕೃತಾರ್ಥರಾಗಬೇಕಾಗಿ ಪ್ರಾರ್ಥಿಸುತ್ತೇವೆ.